Hello friends, welcome to SmileTalk Paramedical channel. Friends, ಯಾರಿಗೆಲ್ಲ ಸೀಟ್ ಸಿಕ್ಕಿದೆ ಅಂಥವ್ರುಗಳಿಗೆ ಇನ್ನೂ 2 ದಿನ ಮಾತ್ರ ಬಾಕಿ ಇರುವಂಥದ್ದು. ನಿಮ್ಗಳಿಗೆ 15ನೇ ತಾರೀಕಿನ ಒಳಗಾಗಿ ನೀವು ಹೋಗಿ Admission ಮಾಡಿಸ್ಬೇಕಾಗತ್ತೆ. 15ನೇ ತಾರೀಕು 5 ಗಂಟೆ ಒಳಗಡೆ ಕಾಲೇಜುಗಳು ಬಂದ್ ಆಗ್ತವೆ. ಅದರ ಒಳಗಡೆ ನೀವು ಫಸ್ಟ್ ರೌಂಡದ್ದು Admission ತೊಗೋಬೇಕಾಗತ್ತೆ. ಇನ್ ಕೇಸ್ ಆಫ್ ನೀವು 16ನೇ ತಾರೀಕಿಗೆ ಹೋದರೆ Admission ಕ್ಯಾನ್ಸಲ್ ಆಗಿರುತ್ತೆ ಮತ್ತು ನೀವು ಸೆಕೆಂಡ್ ರೌಂಡಿಗೆ ಹೋಗಬೇಕಾಗತ್ತೆ. ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂ ಯೋಚನೆ ಮಾಡ್ತಾ ಇದ್ದೀರಿ ಅಥವಾ ನಿಮ್ಗೆ ಗೊತ್ತಿಲ್ಲೋ ಗೊತ್ತಿಲ್ಲದೇನೋ, ನೀವು ಏನೋ ಡಾಕ್ಯುಮೆಂಟ್ ಏನಾದರೂ ಕಡಿಮೆ ಇದೆ, ಅದಿದೆ ಅಂತೇಳಿ ವೇಟ್ ಮಾಡ್ತಾಯಿದ್ದರೆ, ನಿಮ್ಮಲ್ಲಿ ಎರಡೇ ದಿನ ಬಾಕಿ ಇರುವಂಥದ್ದು. ಈಗಾಗಲೇ ಅಡ್ಮಿಷನ್ಸ್ಗಳು ತುಂಬ ಜೋರ್ದಾರಾಗಿ ಎಲ್ಲ ಕಾಲೇಜುಗಳಲ್ಲಿ ನಡೀತಾ ಇದ್ದಾವೆ. ನೀವು ಕೂಡ ಹೋಗಿ ಅಡ್ಮಿಷನ್ಸ್ಗಳನ್ನು, ಅಂದರೆ ನಿಮಗೆ ಸೀಟ್ ಸಿಕ್ಕಿದರೆ ಮಾತ್ರ ಆರ್ಡರ್ ಕಾಪಿ ಡೌನ್ಲೋಡ್ ಮಾಡಿಕೊಂಡು ಅಡ್ಮಿಷನ್ಗೆ ಹೋಗ್ಬೋದು. ಆಮೇಲೆ ನಮ್ಮ ಯಾರೆಲ್ಲ ಸಬ್ಸ್ಕ್ರೈಬರ್ ವಿದ್ಯಾರ್ಥಿಗಳಿಗೆ ಫಸ್ಟ್ ರೌಂಡಲ್ಲೇ ಸೀಟ್ ಸಿಕ್ಕಿದೆ, ಇವತ್ತು ಹೋಗಿ Admission ಮಾಡಿಸಿದ್ದೀರಾ ಅಂಥ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ನನಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ನೀವು ಯಾವ ಕಾಲೇಜಿಗೆ ಹೋಗಿ Admission ಮಾಡಿಸಿದಿರಿ ಅನ್ನೋದನ್ನು, ಎಷ್ಟು ಜನ Admission ಮಾಡಿಸಿದಿರಿ ಅನ್ನೋದನ್ನು ಕೂಡ ನನಗೆ ಶೇರ್ ಮಾಡಿ. ಅದರ ಜೊತೆಗೆ ಏನಂತಂದರೆ, ಯಾರಿಗೆಲ್ಲ ಸೀಟ್ ಸಿಕ್ಕಿಲ್ಲಲ್ಲ ಅವರು ಎರಡನೇ ಸುತ್ತಿನ ಕೌನ್ಸ್ಲಿಂಗ್ ಕಾಯಬೇಕಾಗತ್ತೆ. 20ನೇ ತಾರೀಕಿನ ನಂತರ ನಿಮಗೆ ಗೊತ್ತಾಗುತ್ತೆ. ಏನಪ್ಪ ಅಂತಂದರೆ, ಕೌನ್ಸ್ಲಿಂಗ್ ದಿನಗಳನ್ನು ರಿಲೀಸ್ ಮಾಡ್ತಾರೆ. ಓಕೆ, 15 ತಾರೀಕು ತನಕ Admission ಲಾಸ್ಟ್ ಡೇಟ್ ಇದೆ. ಅದಾದ ನಂತರ ನಿಮಗೆ 20ನೇ ತಾರೀಕಿನ ನಂತರ ಏನಾಗುತ್ತಾರಪ್ಪ ಅಂದರೆ, ಸೆಕೆಂಡ್ ರೌಂಡ್ ಕೌನ್ಸ್ಲಿಂಗ್ ಆರಂಭವಾಗುತ್ತೆ. ಅಲ್ಲಿ ತನಕ ನೀವು ಕಾಯಬೇಕಾಗುತ್ತೆ.